ನಮ್ಗೆ ಹೇಳಿದ್ರೆ ನಾವೇನು ಜಾಬ್ಗೆ ಏನು ಹೋಗುದಿಲ್ಲ ಮನೆಯಲ್ಲಿ, ಆದ್ರೂ ಕೂಡ ನಮ್ಗೆ ಎಲ್ಲಿಗಾದ್ರೂ ಮದುವೆಗೆ ಹಾಗೆ ಹೋಗುದು, ಅದು ಬೆಳಿಗ್ಗೆ ಗಂಡಸರು ಹೋಗ್ತಾ ಇರ್ತಾರೆ ಹೋಗ್ತಾರೆ. ಆಗ ನಮ್ಮ ಹತ್ರ ಅವರ ಹತ್ರ ಹಣ ಇರುವುದಿಲ್ಲ ಒಮ್ಮೊಮ್ಮೆ, ಇಲ್ಲದ್ರೆ ಒಮ್ಮೊಮ್ಮೆ ಕೇಳಲಿಕ್ಕೆ ಕೂಡ ನೆನಪಿರುವುದಿಲ್ಲ. ಈ ಪ್ರೀವಿಯಸ್ ಆಗೋದ್ರಿಂದ ನಮ್ದು ಆಧಾರ್ ಕಾರ್ಡ್ ಇದ್ರೆ ಸಾಕು ನಮ್ಗೆ, ನಾವು ಎಲ್ಲಿ ಕೂಡ ಧೈರ್ಯದಿಂದ ಹೋಗ್ಬೋದು.
ನನಗೂ ಕೂಡ ತುಂಬಾ ಮನೆ ತೆಗೆದಿದ್ದೇವೆ, ಮನೆಯ ಲೋನ್ ಕಟ್ಟಲಿಕ್ಕೆಲ್ಲ ತುಂಬಾ ಸಹಕಾರ ಆಗ್ತಾ ಉಂಟು ಸರ್. ಮಕ್ಕಳ ಎಜುಕೇಶನ್ಗೆ ತುಂಬಾ ಹೆಲ್ಪ್ ಆಗಿದೆ.
ನಮ್ಮ ಏರಿಯಾದವರಿಗೆ ಪಾಪ ಗೊತ್ತಿರುವುದಿಲ್ಲ, ಕೆಲವರಿಗೆ ಶಿಕ್ಷಣ ಇರುವುದಿಲ್ಲ, ಅಂತವರಿಗೆ ಮನೆ ಮನೆಗೆ ವಿಸಿಟ್ ಮಾಡಿ ನಾವು ಈ ಗೃಹಲಕ್ಷ್ಮಿ ಯೋಜನೆ.
ಇದ್ದೇನೆ. ಒಂದು ಗೃಹಲಕ್ಷ್ಮಿ ಮತ್ತು ಶಕ್ತಿ, ಗೃಹ ಜ್ಯೋತಿ, ಮೂರು ಗ್ಯಾರಂಟಿ ನಾನು ಪಡ್ಕೊಳ್ತಿದ್ದೇನೆ.
ಆ ಹಣದಿಂದ ಬಹಳ ಒಂದು ಉಪಕಾರ ಆಗಿದೆ.
ದಿನಪ್ರತಿ ನಾವು ಶಕ್ತಿ ಯೋಜನೆಯಲ್ಲಿ ಓಡಾಡ್ತಾ ಇದ್ದೇವೆ.
ಜೊತೆಗೆ ಇವತ್ತು ನಮ್ಮ ಮಂಗಳೂರಲ್ಲಿ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ ನಡೆಯಿತು. ಇದೇ ವೇಳೆ ಈ ಫಲಾನುಭವಿಗಳು ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಅವರ ಜೊತೆ ಈ ಯೋಜನೆಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಮೇಡಮ್, ನಿಮ್ಗೆ ಗೃಹಲಕ್ಷ್ಮಿ ಹಣ ರೀಸೆಂಟ್ ಆಗಿ ಬಂತ? ಎಷ್ಟು ತಿಂಗಳಿಂದ ನೀವು ಪಡಿತಾ ಇದ್ದೀರಿ?
ನಾನೊಂದು ಒಂದೂವರೆ ವರ್ಷ ಜಾಸ್ತಿ ಆಯ್ತು, ಎರಡು ಸಾವಿರ ಬರ್ತಾ ಇದೆ ತಿಂಗಳು ತಿಂಗಳು. ನನಗೆ ಅದರಿಂದ ಸೊ ತುಂಬ ಹೆಲ್ಪ್ ಆಗ್ತದೆ ನನಗೆ. ಪ ಅಂದರೆ ಹೆಲ್ಪ್ ಸರಿ ಇಲ್ಲ ಹೆಲ್ತ್, ಅದಕ್ಕೆ ಸ್ವಲ್ಪ ಮೆಡಿಸಿನ್ಗೆ ಖರ್ಚಾಗ್ತದೆ, ಅದರಿಂದ ನನಗೆ ತುಂಬ ಉಪಕಾರ ಆಗ್ತದೆ. ಹೌದು.
ಈಗ ನೀವು ಶಕ್ತಿ ಯೋಜನೆಯಲ್ಲಿ ಎಷ್ಟು ಸಲ ಬಸ್ಸಿಗೆ ಹೋಗಿದ್ದೀರಿ? ಎಲ್ಲಿ ಯಾವ ಯಾವ ಕಡೆಗೆ ಹೋಗಿದ್ದೀರಿ?
ನಾವು ಮೂಡುಬಿದ್ರೆಯಿಂದ ಮಂಗಳೂರಿಗೆ ಕೆಲವು ಸಲ ಬಂದಿದ್ದೇವೆ. ಬರ್ ಬರ್ಲಿಕ್ಕೆ ಮಾತ್ರ, ಹೋಗುವಾಗ ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ, ಆದ್ರೂ ಸಿಗ್ತದೆ ಹೋಗುವಾಗ ಅದರಲ್ಲಿ ಹೋಗಿ ಬರ್ತೇವೆ.
ತುಂಬಾ ಉಪಕಾರ ಆಗಿದೆ ಸರ್ ನಮಗೆ. ಈ ಫಲಾನುಭವಿಗಳಿಗೆ ಈ ಗೃಹಲಕ್ಷ್ಮಿ ಹಣ ಸಿಗ್ಬೇಕಾದ್ರೆ ನಾವು ಕೂಡ ಅದಕ್ಕೆ ತುಂಬಾ ಪ್ರಯತ್ನ, ಅಂಗನವಾಡಿ ವರ್ಕರ್ ಆಗಿ ಪ್ರಯತ್ನ ಪಟ್ಟಿದ್ದೇವೆ. ನಾವು ಕೂಡ ಅದರ ಫಲ ಇದು ಫಲಾನುಭವಿಗಳಾಗಿದ್ದೇವೆ. ನನಗೂ ಕೂಡ ತುಂಬಾ ಮನೆ ತೆಗೆದಿದ್ದೇವೆ, ಮನೆಯ ಲೋನ್ ಕಟ್ಟಲಿಕ್ಕೆಲ್ಲ ತುಂಬಾ ಸಹಕಾರ ಆಗ್ತಾ ಉಂಟು ಸರ್. ಮಕ್ಕಳ ಎಜುಕೇಶನ್ಗೆ ತುಂಬಾ ಹೆಲ್ಪ್ ಆಗಿದೆ. ಮತ್ತೆ ಇದು ಶಕ್ತಿ ಯೋಜನೆ ಕೂಡ ಹಾಗೆ, ನನಗೆ ಅಂಗನವಾಡಿಗೆ ದೂರ ಹೋಗ್ಲಿಕ್ಕಿದೆ, ಅದರಲ್ಲಿ ನಾನು ಹೋಗುದು ಬರುದು ತುಂಬಾ ನಮಗೆ ಸಹಕಾರವನ್ನು ಕೊಟ್ಟಿದೆ. ಇಂಥ ಯೋಜನೆಗಳು ಬಂದು ನಮ್ಮ ದೇಶಕ್ಕೂ ರಾಜ್ಯಕ್ಕೂ ತುಂಬಾ ಉಪಕಾರ ಆಗಿದೆ.
ಗೃಹಲಕ್ಷ್ಮಿ ಅದ್ರ ಸಹ ಫಲಾನುಭವಿ ನಾನು. ಈಗ ಸರಿಯಾಗಿ ಹಣ ಬರ್ತಾ ಉಂಟು. ಮತ್ತೆ ಒಂದು ಅಂಗನವಾಡಿ ಟೀಚರ್ಸ್ ಆಗಿ ನಮಗೆ ಹೆಮ್ಮೆ ಉಂಟು, ಯಾಕೆಂದ್ರೆ ನಮ್ಮ ಫಲಾನುಭವಿಗಳು ಒಂದು ಮೂರುವರೆ ಸಾವಿರ ಫಲಾನುಭವಿಗಳಿದ್ದಾರೆ ನಮ್ಮ ಅಂಗನವಾಡಿ ಏರಿಯಾದಲ್ಲಿ, ಅಂದ್ರೆ ಜನ ಜನಸಂಖ್ಯೆ. ಅದರಲ್ಲಿ ಪ್ರತಿಯೊಂದು ಮನೆ ಮನೆಗೂ ವಿಸಿಟ್ ಮಾಡಿ ಗೃಹಲಕ್ಷ್ಮಿ ಬರುವ ಸಂದರ್ಭದಲ್ಲಿ ಆ ನಮ್ಮ ಏರಿಯಾದವರಿಗೆ ಪಾಪ ಗೊತ್ತಿರುವುದಿಲ್ಲ, ಕೆಲವರಿಗೆ ಶಿಕ್ಷಣ ಇರುವುದಿಲ್ಲ, ಅಂತವರಿಗೆ ಮನೆ ಮನೆಗೆ ವಿಸಿಟ್ ಮಾಡಿ ನಾವು ಈ ಗೃಹಲಕ್ಷ್ಮಿ ಯೋಜನೆ, ಯಾಕೆಂದ್ರೆ ನಮಗೊಂದು ಹೆಮ್ಮೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಇರುವಂತಹ ಒಂದು ಯೋಜನೆ ಅಡಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ನಮ್ಮ ಇಲಾಖೆ ಸ್ಕೀಮ್, ಅದನ್ನೊಂದು ಪ್ರತಿಯೊಂದು ಮನೆ ಮನೆಗೂ ಸಹ ನಾವು ತಲುಪಿಸ್ತೇವೆ. ಮತ್ತೆ ಈಗ ನಮ್ಮ ಏರಿಯಾದವರಿಗೆ ಬೇರೆ ಕಡೆ ಅವರಿಗೆ ಹೋಗ್ಲಿಕ್ಕೆ ಆಫೀಸಿಗೆ ಹೋಗುವಷ್ಟು ಅವರಿಗೆ ಗೊತ್ತಿರುವುದಿಲ್ಲ, ಅಂತವರು ಈಗ ನಮ್ಮ ಅಂಗನವಾಡಿ ಕೇಂದ್ರಗಳು ಒಂದು ಗ್ರಾಮದಲ್ಲಿ ಒಂದು ಗ್ರಾಮ ಆ ಒಂದು ದೇವಸ್ಥಾನದಾಗೆ ನಾವು ವರ್ಕ್ ಮಾಡ್ತಿದ್ದೇವೆ. ಒಂದು ತಂಗಿ ರೂಪದಲ್ಲಿ ಹಾಗೂ ನಮ್ಮ ಮನೆಯವರು ಆ ಬರುವಂತ ಆ ಫಲಾನುಭವಿಗಳನ್ನು ನಮ್ಮ ಮನೆಯವರಂತ ತಿಳ್ಕೊಂಡು ನಾವು ಚಂದ ಅವರಿಗೆ ಮಾಹಿತಿ ಕೊಡ್ತೇವೆ.
ಈಗ ಶಕ್ತಿ ಯೋಜನೆ ಮುಖ್ಯವಾಗಿ ಮಹಿಳೆಯರಿಗೆ ತಂದಿದ್ದು, ನೀವೆಷ್ಟು ಸಲ ನಮ್ಮ karnataka ಸುತ್ತ ಎಲ್ಲ ಕಡೆ ಹೋಗಿದ್ದೀರಿ?
ನಾವು ಬೆಂಗಳೂರುವರೆಗೆ ನಾವು ಹೋಗಿದ್ದೇವೆ ಸರ್. ಯಾಕೆಂದ್ರೆ ಸ್ಟ್ರೈಕಿಗೆಲ್ಲ ಹೋದುದು ಗ್ಯಾರಂಟಿ ಇದರಲ್ಲಿ ಶಕ್ತಿ ಯೋಜನೆಯ ಮುಖಾಂತರ ಹೋಗಿದ್ದೇವೆ. ಅದು ತುಂಬಾ ಸಹಕಾರ ಆಗಿದೆ. ಮತ್ತೆ ನಾವು
ಈ ಗೃಹಲಕ್ಷ್ಮಿ ಹಣ ಬಂದ್ರೆ ಏನ್ ಮಾಡ್ತಿದ್ದೀರಿ?
ನಾವು ನಮ್ಮ ಮನೆಗೆ ಖರ್ಚಿಗೆ. ಹಾ ಹಾ, ಖುಷಿ ಆಗ್ತದೆ.
ಮನೆಗೆ ಖುಷಿ ಆಗ್ತಾ ಇದೆ. ಫ್ರೀ ಬಸ್ಸಲ್ಲಿ ಎಷ್ಟು ಸಲ ಓಡಾಡಿದ್ದೀರಿ?
ಫ್ರೀ ಬಸ್ಸಿನಲ್ಲಿ ಕಡಿಮೆ ಓಡಾಡುದಿಲ್ಲ.
ಕಡಿಮೆ. ಅದೇ ಗೃಹಲಕ್ಷ್ಮಿ ಹಣ ಬಂದ್ರೆ ಖುಷಿ.
ಆ, ಮನೆ ಕೆಲಸ.
ಇದ್ದೇನೆ. ಒಂದು ಗೃಹಲಕ್ಷ್ಮಿ ಮತ್ತು ಶಕ್ತಿ, ಗೃಹ ಜ್ಯೋತಿ, ಮೂರು ಗ್ಯಾರಂಟಿ ನಾನು ಪಡ್ಕೊಳ್ತಿದ್ದೀನಿ. ನಾನು ಫಲಾನುಭವಿಯಾಗಿದ್ದೇನೆ. I am so happy. ನಾನು ತುಂಬಾ ಖುಷಿ.
ರೀಸೆಂಟ್ ಆಗಿ ಬಂತ ದುಡ್ಡು?
ಬಂದಿದೆ ಬಂದಿದೆ ಟ್ವೆಂಟಿ ಫೋರ್ತ್ ಕಂತು ಬಂತು ನನಗೆ.
ಓಕೆ ಓಕೆ thank you.
ಹೌದು.
ನೀವು ಶಕ್ತಿ ಯೋಜನೆಯಲ್ಲಿ ಎಷ್ಟು ಸಲ ಓಡಿದ್ರಿ?
ನಾನು ಎವ್ರಿ ಮಂತ್ Bangalore ನಾನು ಟೂರ್, ಅಂದ್ರೆ ಟೂರ್ ಅಂದ್ರೆ ಮಾ ಹಸ್ಬೆಂಡ್ ಇರುದಲ್ಲಿ. ಸೊ ನಾನು ಫ್ರೀ ಬಸ್ಸಲ್ಲಿ ಹೋಗ್ತೀನಿ ಬರ್ತೀನಿ. ನನಗೆ ತುಂಬಾ ಖುಷಿ ಆಯ್ತು.
ಶಕ್ತಿ ಯೋಜನೆ ಅದೇನು ಈಗ ಟೀಚರ್ ಹೇಳಿದ್ರು, ನಾವು Bangalore ಲ್ಲಿ ಒಂದು ಮುಷ್ಕರ ಇತ್ತು ಸರ್, ಮತ್ತೆ ಟೆಂಪಲ್ಗೆಲ್ಲ ಹೋಗುವಾಗ ಶಕ್ತಿ ಯೋಜನೆಯನ್ನು ನಾವು ಉಪಯೋಗಿಸ್ತಾ ಇದ್ದೇವೆ ಸರ್. ಒಳ್ಳೆ ಯೋಜನೆ, ಬಡವರಿಗೆ ಒಂದು ಹೆಲ್ಪ್ ಆಗುವಂತ ಯೋಜನೆ ಸರ್.
ನನಗೆ ಹಣ ಯಾವಾಗಂದ ಬಿಡುಗಡೆ ಆಗಿದೆ, ಅದರಿಂದ ಸಮಯ ಇಷ್ಟರವರೆಗೆ ಹಣ ಬರ್ತಾ ಇದೆ. ಆ ಹಣದಿಂದ ಈಗ ಅಲ್ಲಿ ಹೇಳಿದಾಗೆ ನಮಗೆ ಬಹಳ ಒಂದು ಉಪಕಾರ ಆಗಿದೆ. ನಾವು ಹೋಗುವಲ್ಲಿಗೆ ಬರುವಲ್ಲಿಗೆ ನಮಗೆ ಗಂಡಸರ ಹತ್ರ ಕೇಳಬೇಕು ಅಂತಿಲ್ಲ, ಇನ್ನೊಬ್ಬರಿಗೆ ಕೈ ಚಾಚಬೇಕು ಅಂತಿಲ್ಲ. ಆಮೇಲೆ ಈಗ ಬಸ್ಸು ಫ್ರೀ ಇದ್ದ ಕಾರಣ ಎಲ್ಲಿ ಬೇಕಾದ್ರೂ ನಾವು ಹೋಗ್ಬೋದು, ಬರ್ಬೋದು.
ಗೃಹಲಕ್ಷ್ಮಿ ಹಣ ಸ್ಟಾರ್ಟ್ ಆಗೋದ್ರಿಂದ ಬರ್ತಾ ಇದೆ ನಮ್ಗೆ. ಆದ್ರೆ ನಮ್ದು ತುಂಬಾ ಉಪಯುಕ್ತ ಆಗ್ತಾ ಇದೆ ನಮ್ಗೆ. ಏನಾದ್ರೂ ಮಕ್ಕಳ ಸ್ಕೂಲ್ ಇದ್ದು ಖರ್ಚಿಗೆ, ಮತ್ತೆ ನಮ್ಗೆ ಏನಾದ್ರೂ ಖರ್ಚಿಗೆ ಬೇಕಾದ್ರೆ ಎಲ್ಲವನ್ನು ಗಂಡಸರ ಹತ್ರವೇ ನಾವು ಕೇಳ್ತಾ ಇದ್ದೇವೆ. ಯಾವಾಗಲೂ ಅವರಿಗೆ ದುಡ್ಡು ಇರುವುದಿಲ್ಲ, ಅವರಿಗೆ ಕೂಡ ಸಮಸ್ಯೆ ಇರುತ್ತದೆ. ಈಗ ನಮ್ಗೆ ಎರಡು ಸಾವಿರ ಸಿಗುವುದರಿಂದ ತುಂಬಾ ನಮ್ಗೆ ಉಪಯುಕ್ತ ಆಗ್ತಾ ಇದೆ. ಒಂದು ನಾವು ಬಾಡಿಗೆ ಮನೆಯಲ್ಲಿರುವುದು, ಒಂದು ಬಾಡಿಗೆ ಕೊಡುವಾಗ ಕೂಡ ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗ್ತದೆ. ಗೃಹಲಕ್ಷ್ಮಿ ಹಣ ಮಾಡಿಕೊಟ್ಟವರಿಗೆ ತುಂಬಾ ಧನ್ಯವಾದಗಳು.
ಈಗ ಫ್ರೀ ಬಸ್ ಅಲ್ಲಿ ಎಷ್ಟು ಸಲ ಓಡಾಡಿದ್ರಿ ನೀವು?
ನಮ್ಗೆ ಹೇಳಿದ್ರೆ ನಾವೇನು ಜಾಬ್ಗೆ ಏನು ಹೋಗುದಿಲ್ಲ, ಮನೆಯಲ್ಲಿ. ಆದ್ರೂ ಕೂಡ ನಮ್ಗೆ ಎಲ್ಲಿಗಾದ್ರೂ ಮದುವೆಗೆ ಹಾಗೆ ಹೋಗುದು, ಬೆಳಿಗ್ಗೆ ಗಂಡಸರು ಹೋಗ್ತಾ ಇರ್ತಾರೆ ಹೋಗ್ತಾರೆ. ಆಗ ನಮ್ಮ ಹತ್ರ ಅವರ ಹತ್ರ ಹಣ ಇರುವುದಿಲ್ಲ ಒಮ್ಮೊಮ್ಮೆ. ಇಲ್ಲದ್ರೆ ಒಮ್ಮೊಮ್ಮೆ ಕೇಳಲಿಕ್ಕೆ ಕೂಡ ನೆನಪಿರುವುದಿಲ್ಲ. ಈ ಪ್ರಿವಿಯಸ್ ಆಗೋದ್ರಿಂದ ನಮ್ದು ಆಧಾರ್ ಕಾರ್ಡ್ ಇದ್ರೆ ಸಾಕು ನಮ್ಗೆ, ನಾವು ಎಲ್ಲಿ ಕೂಡ ಧೈರ್ಯದಿಂದ ಹೋಗ್ಬೋದು.
ನಮ್ಗೆ ಯಾರಿದ್ದಾರೆ ಖರ್ಚಿಗೆ ಆಗ್ತದೆ, ಒಂದು ಬಂದದಕ್ಕೆ ಒಂದು ಖುಷಿ ಆಗ್ತದೆ, ಏನಕ್ಕಾದ್ರೂ ಆಗ್ತದಲ್ಲ ಅಂತೇಳಿ. ಹ್ಮ್, ಗ್ಯಾಸಿಗೆ ಮತ್ತೆ ಬೇರೆ ಏನಾದ್ರು. ಮತ್ತೆ ನಮ್ಮ ಅಂಗನವಾಡಿಯಲ್ಲಿ ಇದ್ದದ್ದು, ಈಗ ಅಂಗನವಾಡಿಯಲ್ಲಿ ಇಲ್ಲ, ರಿಟೈರ್ಡ್ ಆಗಿದೆ.
ಫ್ರೀ ಬಸ್ ಅಲ್ಲಿ ಎಷ್ಟು ಸಲ ಓಡಾಡಿದ್ರಿ? ಯಾವ ಕಡೆ ಹೋಗಿದ್ರಿ?
ದೂರ ಏನು ಹೋಗ್ಲಿಲ್ಲ, ಬಂದ್ರೆ ಸುಳ್ಯ, ಪುತ್ತೂರು ಇಷ್ಟೇ. ಮತ್ತೆ ಮಡಿಕೇರಿ ಅತ್ತಾಗೆಲ್ಲ ಹೋಗಿದ್ದೇನೆ.
ಅಂತೂ ಖುಷಿ ಇದೆ ನಿಮಗೆ?
ಖುಷಿ ಇದೆ, ತೊಂದರೆ ಇಲ್ಲ.
ಕರೆಂಟಿನ ಬಗ್ಗೆ ಹಾಗೆ ಕರೆಂಟ್ ಇಲ್ಲ ಅಂತ ಹೇಳುವಂಥದ್ದು ಬರುವುದಿಲ್ಲ. ಇಲ್ಲದಿದ್ರೆ ತಿಂಗಳಾಗುವಾಗ ಬಿಲ್ ಬರುವಾಗ ಕಟ್ಟಲಿಕ್ಕೆ ಕಷ್ಟ ಆಗ್ತಿತ್ತು. ಈಗ ಫ್ರೀ ಕರೆಂಟ್ ಉಂಟು. ಅನ್ನಭಾಗ್ಯ ಯೋಜನೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ. ಅನ್ನ ಇಲ್ಲ ಅಂತ ಯಾರ ಮನೆಯಲ್ಲಿ ಕೂಡ ಹಸಿವಿಂದ ಇದ್ದಂಥ ಮನುಷ್ಯರು ಮಹಿಳೆಯರು ಯಾರು ಇಲ್ಲ. ಹಾಗೆ ನಾವು ತುಂಬಾ ಬಡವರು ಇದ್ದವರು ಸ್ವಲ್ಪ ಏಳಿಗೆಗೆ ಎಲ್ಲರೂ ಬಂದಿದ್ದಾರೆ. ಹಾಗೆ ಇನ್ನು ಮುಂದೆ ಕೂಡ ನಮ್ಮ ಸರ್ಕಾರ ಇದೇ ತರದ ಯೋಜನೆಗಳನ್ನು ಹಮ್ಮಿಕೊಳ್ಳಿ ಅಂತ ನಾನು ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯರಿಗೆ ಕೇಳಿಕೊಳ್ಳುತ್ತಾ.
ಇದು ಮೊಬೈಲಿಗೆ ಹಾಕ್ತಾ ಇದ್ದೇನೆ, ಮತ್ತೆ ಸಂಘಕ್ಕೆಲ್ಲ ಕಟ್ತಾ ಇದ್ದೇನೆ, ಮತ್ತೆ ಸಾಮಾನೆಲ್ಲ ತರ್ತಾ ಇದ್ದೇನೆ ಮನೆಗೆ.
ಫ್ರೀ ಬಸ್ ಅಲ್ಲಿ ಏನೋ ಎಷ್ಟು ಸಲ ಓಡಿದ್ರಿ?
ಫ್ರೀ ಬಸ್ಸಲ್ಲಿ ಸುಮಾರು ಸಲ ಓಡಿದ್ದೇನೆ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ, ಮತ್ತೆ ಇದು ಸುಳ್ಯಕ್ಕೆ ಸುಮಾರು ಸಲ ಬಂದಿದ್ದೇನೆ.
ರಾಜ್ಯದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬಂತ ಅಥವಾ ಇನ್ನಿತರ ಯೋಜನೆಗಳನ್ನ ಮಹಿಳೆಯರು ಯಾವ ರೀತಿ ಉಪಯೋಗ ಮಾಡ್ತಾ ಇದ್ದಾರೆ ಎಂಬುದನ್ನ ನಿಮ್ಮ Sanmarga news ತಂಡ ಗ್ರೌಂಡ್ ರಿಪೋರ್ಟ್ ಮಾಡಿದಾಗ ವಿವಿಧ ಫಲಾನುಭವಿಗಳು ಹಲವಾರು ಪ್ರತಿಕ್ರಿಯೆಗಳನ್ನ ಮಂಗಳೂರಲ್ಲಿ ವ್ಯಕ್ತಪಡಿಸಿದ್ರು.
ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.